ಹೆಂಗ್ಲೇ ಹೊಟ್ಟೆ ನೋವು ಸುಮಾರು ಕಮ್ಮಿ ಆಯ್ತಾ?
ಹ್ಞೂ ಪರವಾಗಿಲ್ಲ ಕಣ್ರಿ, ಹ್ಞೂ ಸುಮಾರು ಕಮ್ಮಿ ಆಗದೆ.
ಸರಿ ಆಯ್ತಾ, ಸುಮ್ಮನಿರು. ನೀನು ಬರೀ ಟೆನ್ಷನ್ ಮಾಡ್ಕೊಳ್ಳೋದು ಜಾಸ್ತಿ ಕಲೆ, ಟೆನ್ಷನ ಬಿಟ್ಟಾಕು ಆಯಿತಾ? ಟೆನ್ಷನ್ ಬಿಟ್ಬಿಟ್ಟು ಹೆಂಗಿರ್ಬೇಕು ಹಂಗಿರೋದು ಕಲಿ ನೀನು. ಊಟ ತಿನ್ನಂಗಿಲ್ಲ ಸರಿಯಾಗಿ, ಹದಿನಾರು ಸತಿ ಕಾಫಿ ಟೀ ಕುಡಿಯೋದು. ಆ ಕಾಫಿ ಟೀ ಏನು ಆರೋಗ್ಯಕ್ಕೆ ಒಳ್ಳೇದಾ? ಏನೋ ಕುಡಿಬೇಕು ಬಾಯಿ ಚಪ್ಪಲಕ್ಕೆ ಒಂದು ಸತಿ ಎರಡು ಸತಿ. ಏನು ಬಂದು ಯಾರು ಬರಲಿ ಟೀ ಮಾಡೋದು ಕುಡಿಯೋದು, ಯಾವ್ದಾರು ಒಂದು ಇದು ಆದ್ರೆ ಸಾಕು ಟೀ ಕುಡಿಯೋದು. ಟೀ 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 ಅನ್ಕೊಂಡು ದಿವ್ಸಕ್ಕೆ ಇಪ್ಪತ್ತು ಟೀ ಕುಡಿದ್ರೆ ಇನ್ನೇನು ಮುನ್ಸ ಉದ್ದಾರ ಅದನ? ಏನೋ ಒಂದೋ ಎರಡೋ ಕುಡ್ಕೋಬೇಕು, ಸುಮ್ಮನೆ ಆಗಬೇಕು. ಊಟನೂ ಬಿಟ್ಟು ಬರೀ ಟೀನೇ ಕುಡ್ಕೊಂಡು ಹೊಟ್ಟೆ ತುಂಬಿಸ್ಕೊಂಡ್ರೆ ಇನ್ನೇನಾದದು? ಅದಕ್ಕೆಲ್ಲೋ ಗ್ಯಾಸ್ಟ್ರಿಕ್ ನಂಗೆ ಆಗಿತ್ತೇನೋ, ಈಗ ಒಟ್ಟು ಹೊಟ್ಟೆ ನೋವು ಕಮ್ಮಿ ಆಗಿದ್ದದ?
ಹ್ಞೂ ಮಾತ್ರೆ ಕುಡ್ದಾಗ ಕಮ್ಮಿ ಆಯ್ತದೆ, ಮಾತ್ರೆ ಬಿಟ್ಟಾಗ ಯಾಕೋ ಹೊಟ್ಟೆ ನೋಯ್ತದೆ ಕಣ್ ಮಾರಾಯ.
ಏನಿಲ್ಲ, ಗ್ಯಾಸ್ಟ್ರಿಕ್ ಓವರ್ ಗ್ಯಾಸ್ಟ್ರಿಕ್ ಆಗದೆ ಅದಕ್ಕೆ ಕತೆ ಸುಮ್ಕಿರು, ತಲೆಗೆಡ್ಸ್ಕೊಬೇಡ, ಎಲ್ಲ ಸರಿ ಆಯ್ತದೆ. ಲಾ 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 ಲಾ. ಹಲೋ, ಎಲ್ಲಿದ್ಯೋ? ಮನೆದಿವ್ಯಣ್ಣ? ಅಡುಗೆ ಅಡುಗೆ ಆಯ್ತಾ? ಓ ಕೇಳ್ತೀನಿ, ಅಡುಗೆ ಆಯ್ತಲೇ?
ಹ್ಞೂ ಮಾಡ್ತೇನೆ ತರಕಾರಿ ಸಾರು ಅನ್ನವ.
ಅಣ್ಣ ತರಕಾರಿ ಸಾರ್ನೂ ಅನ್ನನೂ ಮಾಡ್ತಾ ಇದ್ದಾಳಂತೆ ಕಣಣ್ಣ, ಇನ್ನೊಂದು ಐದು ನಿಮಿಷ. ಅಣ್ಣ ನೀವೇ ಗಂಡು ಬರ್ತವೆ ಭಾಳ ಚೆನ್ನಾಗಿ ಬುದ್ಧಿ ಕಲ್ತಿದ್ದೀರಿ, ಒಂದೂವರೆ ಆಗದೆ ಇದೇನಿದು ಇನ್ಯಾವಾಗ ಊಟ ಕೊಡೋದು ನೀವು? ಮಾಡ್ತೇವಿ ಬಣ್ಣ, ಮಾಡ್ತಾಳೆ ಕತೆ. ಎಲ್ಲಿದೆಯೇ? ಮನೆ ತಗಿನ ಬತ್ತೇವ್ನಿ, ಬಾ ಬಾ. ಮುದ್ದೆ ಮುದ್ದೆ ಮಾಡ್ಸು ಮುದ್ದೆಯ. ಒಲೆ ಮುದ್ದೆ ಅಂತೆ ಮಾಡ್ಲೆ.
ಅಯ್ಯ ಹಾಕಿಲ್ಲ ಹಾಕಿಲ್ಲ ಈಗ ನನಗೆ ನನಗೆ ಹಾಕಿಲ್ಲ, ಅಕ್ಕಿ ಹಾಕಿರಿ ಸಾರು ಮಾಡಿ.
ಅಕ್ಕಿ ಹಾಕ್ಬಿಟ್ಲತ್ತೆ ಕಣ ಅಲೆಯ. ಹಾಕೋರ್ ತಂಗ್ಳ ನಾವು ನೀವ್ರಿ ಹಾಕೋವರ ಒಂದು ಮುದ್ದೆ ಇಟ್ಟು ಬಾಡ ಕೇಳೋ ಮರೆಯ. ನನಗೆ ಅನ್ನ ಉಂಡ್ರೆ ಹಾಕಿಲ್ಲ ನನಗೆ. ಒಲೆ ಒಂದು ಮುದ್ದೆ ಇಟ್ಟು ಮಾಡೋ ಗೊತ್ತಾಗೆ.
ಕಟ್ ಮಾಡಿಗ ಅಲ್ಲ ಅವನಿಗೇನು ಮಾಡಕ್ಕೆ ಕೆಲಸ ಇಲ್ವಾ?
ಅಣ್ಣ ಬಣ್ಣ.
ಜಬರ್ದಸ್ತ್ ತೋರ್ತಾನಲ್ಲ, ಏನೋ ಅವ್ನು ಹೆಡ್ತಿ ಕೆಟ್ಟದ ನಾನು? ಆ ಯಾಕಂಗಡನು ಹಿಟ್ಟನೆ ಮಾಡು ಅನ್ನನೇ ಮಾಡು ಅಂತ ಹೇಳ್ತಾನಲ್ಲ ಹಂಗ. ರಾತ್ರಿ ಅಷ್ಟೊತ್ತಲ್ಲಿ ಬಂದು ಚಪಾತಿ ಹಾಕೊಡು ಅಂತಾನೆ, ಚಪಾತಿ ಆಗ ತಡ್ತಾ ಕೂತ್ಕೋಬೇಕಾಗಿತ್ತ. ಏಯ್ ಅದೇನು ಹಂಗೆ ಬುದ್ಧಿ ಇಲ್ವಾ ಬುದ್ಧಿ ಇಲ್ವರಿ ಅವನಿಗೆ?
ಇವತ್ತ ಮಾಡ್ಕೊಡಿ, ಇನ್ನೇನು ಮಾಡಿ, ನಮ್ಮನ್ನ ಒಳ್ಳೆ ಮನಸ್ಸು ಅಂತ ಅನ್ಕೊಂಡವನೆ, ಸುಮ್ಮನೆ ಅದನ್ನೇ ಮೇಂಟೈನ್ ಮಾಡಬೇಕು.
ಅಯ್ಯಯ್ಯಯ್ಯಯ್ಯೋ ಮಾಡು ಬಂಗವ, ಏನೋ ಅವನ ಕೈಲಿ ಆಸ್ತಿ ಬದುಕು ಬರ್ಸ್ಕೋಬೇಕಾಗಿಲ್ಲ, ಅವನ್ನ ಪೂಜೆ ಮಾಡಿ. ಅಯ್ ಹೊಲ ಒಂಬತ್ತುವರೆ ರಾತ್ರಿ ಚಪಾತಿ ಮಾಡ್ಸವನೆ. ಅದೇ ನೈಟು ಊಟ ಆದ್ಮೇಲೆ ಅನ್ನ ಗಿನ್ನ ಏನೋ ಉಂಡಾದ್ಮೇಲೆ ಚಪಾತಿ ತಿಂದನಂತೆ. ಒಂದು ತಟ್ಟೆ ಅನ್ನ ಉಂಡವನೆ, ಆಮೇಲೆ ತಿರ್ಗ ಚಪಾತಿ ಕೇಳ್ದ, ಅಷ್ಟೊತ್ತಲ್ಲಿ ಓದ್ತೀನಿ. ಈಗ ನೋಡಿ ಇಟ್ಟು ಮಾಡ್ಬೇಕಂತೆ. ಅದು ಎರ್ತಿರ್ಗು ಈ ಥರ ಶಿಕ್ಷೆ ಕೊಡಕ್ಕಿಲ್ಲಪ್ಪ ಹಂಗಾಡ್ತಾನೆ ನೀವು ಅಣ್ಣ. ಏನು ಬುದ್ಧಿ ಬೇಡವ್ರಿ? ಅಯ್ಯ ಹಂಗನ್ನೇ ಸಿಟ್ಟಿರೋಗದೆ ಅಂದ್ಬಿಟ್ಟು ನಾನು ಮಾಡಕ್ಕಿಲ್ಲ, ನಾನು ನನಗೆ ಆಯ್ಕಿಲ್ಲ ನನಗೆ.
ಅಯ್ಯೋ ಆಯ್ತು ಅತ್ತಾಗ ಓಲಿ, ಇನ್ನೇನು ಮಾಡೋಕ್ಕಂಥದ್ದು? ಹೋಗತ್ತಾಗ ಒಂದು ಮುದ್ದೆ ಇಡ್ತೀರಿ ಹೋಗತ್ತಾಗೆ.
ಏನು ಇರ್ತಿರ್ಗೋರು ಹೋಗಿ, ಏನು ನೀವೇ ಸರಿ ಅತ್ತಾಗೆ. ಆಯ್ತು ಏನು ಹಿಂಗೆ ಏನು ಒಳ್ಳೆ ಬುದ್ಧಿ ಇಲ್ದಂಗೆ ಆಡ್ತಾಳೊಳ್ಳೆ.
ಆಯ್ತು ಹೋಗೀಗ, ಇನ್ನೇನು ಮಾಡಂಗಿದ್ದದು, ಹೋಗು.
ಮನ ಅನ್ನೋದು ಇರಬೇಕು ಮನ್ಸನ್ಗೆ. ನನ್ನ ಕಷ್ಟ ನನಗೆ ಹೊಟ್ಟೆ ನೋವು ಬಂದು ಒದ್ದಾಡ್ತಾ ಕುಂತೀನಿ, ಅಷ್ಟೊಂದಲ್ಲಿ ಬಂದು ಚಪಾತಿ ಮಾಡ್ಕೊಡು ಅಂತಾನೆ. ಏನು ಹಂಗೆ ಆಗ್ಬಿಟ್ರೆ ಮನ್ಸನ್ ಏನೋ ಓಲಿ ಅಂತ ನಾನು ಸುಮ್ಮನೆ ಆಗಿವ್ನಿ.
ಅಯ್ಯೋ ಹೋಗತ್ತಾಗೆ ಹೋಗು, ಮಾಡ್ಕೊಡೋಗಿ ಇನ್ನೇನು ಮಾಡಿ ಬಾಯ್ ಬಿಟ್ಟ ಕೇಳ್ತಾನೆ ತಗೆ, ನಾಚಿಕೆ ಮನ ಮರುವುದಿಲ್ದನೆಯ ಇನ್ನೇನು ಮಾಡಂಗಿದ್ದದು? ಹೋಗತ್ತಾಗ ಒಂದು ಮುದ್ದೆ ಮಾಡ್ಬಿಡೋಗಿ ಇಟ್ಟೆ, ನನಗೆ ಮಾಡ್ದ ಸಿಕ್ಕಿಲ್ಲ, ನಾ ಉಣ್ಕತೀನಿ. ಹೋಗು, ಅವ್ನ ಒಬ್ರಿಗೊಂದು ಮುದ್ದೆ ಇಟ್ಟು ಕೊಡೋಗು.
ಒಳ್ಳೆ ಇದೊಳ್ಳೆ ತಲೆನೋವು ಆಗೋಯ್ತು ನಮಗೆ. ಆಯ್ತು ಏನು ಗೊತ್ತಾಗಕ್ಕಿಲ್ಲ ಒಂಚೂರುವೇ.
ಇಲ್ಲ ಇವಳು ಸರಿ ಆಯಿತು ಹೋಗು.
ಒಳಗೆ ಬರ್ಕತ್ತಾವಳೆ. ಆಯಿತು ನಿಮಗೆ ಬೇಕಾ ಇಟ್ಟು ಮಾಡೋಣ.
ಬೇಡಕತ್ತು ಹೋಗೋತ್ತಾಗೆ, ಅವನೊಬ್ಬನಿಗೆ ಮಾಡ್ಕೊಡೋಗು, ಅವನಿಗೆ ಮಾಡ್ಕೊಡೋಗ ಅನ್ನ ಏನು ದಂಡ ಹಾಕಿಲ್ವ ಇನ್ನು?
ಅನ್ನ ಬೇರೆ ಮಾಡಿ ನಿಂತಿದ್ಯಲ್ಲ.
ಕತೆ ಅವ್ನ ಒಬ್ರಿಗೆ ಮಾಡ್ಕೊಡ್ತೀನಿ ಇಟ್ಟ ನೀವು ಅನ್ನ ಉಣ್ಣಿ.
ಹ್ಞೂ ಹೋಗಾಯ್ತು, ಮಾಡೋಕು. ಏನು ಮಾಡ್ತಾಯಿದೀಯೋ ಅಣ್ಣ? ಬಾ ಒಳಿಕೆ. ಆಯ್ತಾ ಅಡುಗೆ? ಬಾ, ಅಕ್ಕಿನೇ ಹಾಕಿದ್ಲು, ನೀನು ಇಟ್ಬೇಕು ಅಂದಲ್ಲ, ಅಕ್ಕಿ ಹಿಟ್ಟು ಮಾಡಕ್ಕೆ ಅಂತ ಹೋದ್ಲು ಕಣ. ಅಯ್ಯೋ ಅಲ್ಲ ಕಣ, ಕೆಲಸ ಮಾಡೋನು ನೀನು ಅಚ್ಚುಕಟ್ಟಾಗಿ ಹಿಟ್ಟು ಮಾಡ್ಸ್ಕೊಂಡನೆಯ, ಅನ್ನ ತಿನ್ಕ ಅನ್ನ ತಿನ್ಕೊಂಡಿದ್ರೆ ಸರಿ ಬೋದದ? ನೀನು ಸರಿ ಬಿಡು. ಅಯ್ಯೋ ಏನು ಮಾಡಿಯೇ, ಅವಳಿಗೂ ಈಗ ಹೊಟ್ಟೆ ನೋವು ಹೊಟ್ಟೆ ನೋವು ಅಂತ ಕೂತಾಳೆ, ಇನ್ನೇನು ಮಾಡಂಗಿಲ್ಲದು ಹೇಳು. ಅದಕ್ಕೆ ತಗ ಅಕ್ಕಿನೇ ಹಾಕ್ಲಿ ಅಂದ್ಬಿಟ್ಟು ಸುಮ್ಮನೆ ಆಗಿದೆ. ನೀನು ಫೋನ್ ಮಾಡ್ದಲ್ಲ, ಅದಕ್ಕೆ ಜಯಣ್ಣ ಬರ್ತಾರ ಮಾಡ್ತೀನಿ ತಡ್ರಿ ಅಂದ್ಕೊಂಡು ಅವಳೇ ಓದ್ಲು. ಏನಣ್ಣ ಫೋನ್ ಮಾಡಿದ್ಲ ಸದಕ? ಹ್ಞೂ ಮಾಡ್ತಾಳೆ ಮುಡಿಯಾಗ ದುರಾಂಕಾರದ ಉಂಡೆ. ಫೋನ್ ಮಾಡಳೆ ನೋಡು, ಅವಳಿಗಿರೋ ದುರಾಂಕಾರ ಯಾರಿಗೂ ಇಲ್ಲ. ಸಪೋರ್ಟ್ ಸಿಕ್ಬಿಟ್ಟದ ಅವಳಿಗೆ ಅವ್ರ ಅಣ್ಣ ಅದಕ್ಕೆದು, ಅದಕ್ಕೆ ಹಂಗೆ ಆಡ್ತಾಳೆ. ಎಷ್ಟು ದಿವ್ಸ ನೋಡ್ಕೊಂಡವ್ರು ಬಡಿಯಕ್ಳು, ಎಷ್ಟು ದಿವ್ಸ ಕಂಡು ನೋಡ್ಕೊಂಡವ್ರು ಹೇಳು? ಅಲ್ಲ ಎಷ್ಟು ದಿವ್ಸ ಕಂಡು ನೋಡ್ಕೊಂಡಾರಪ್ಪ? ಉಗಿದು ಓಡ್ಸಕ್ಕೆ ಬತ್ತಾಳೆ, ಬರ್ದನೆ ಎಲ್ಲಿ ಹೋದಳು. ದುರಂಕಾರದ ಬಡ್ಡಿ ನನಗೆ ಬಾಯಿಗೆ ಬಂದಾಗ ಮಾತಾಡ್ತಾಳೆ. ಮೊದಲು ಎದ್ರಕೊಂಡು ನೋಡ್ಗಳು, ಈಗ ಭಾಳ ಹಿಂತಿರ್ಕ ಹಿಂತಿರ್ಕ ಮಾತಾಡೋದು ಕಲ್ತ್ಬಿಟ್ಟಾಳೆ ಕಣ. ಅಲ್ಲ ಏನು ಗಂಡಿರೋದ್ರೇನು ಬೆಲೆನೇ ಇಲ್ವ ಈ ಬಡಿಯಕ್ಳಿಗೆ ಇವ್ರಿಗೆ? ಹೇಳಿ ನೀನೇ. ನಾವು ಅವ್ರು ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು, ನಾವು ಹೇಳ್ದಂಗೆ ಅವ್ರು ಕೇಳಬೇಕು. ಬಡಿಯಕ್ಳು ಅಡ್ಡ ದಿಡ್ಡಿ ಮಾತಾಡೋದು ಬಾಯಿಗೆ ಬಂದಂಗೆ. ನಾನು ನೋಡಗಂಟು ನೋಡಿ ಸಿಕ್ತು ಚಾನ್ಸ್ ಅಂತ ಬುಟ್ಟೆ ನೋಡವತ್ತು ಕಣ್ಣು ಹೊಟ್ಟೆ ಊದಿಸ್ಕೊಂಡು ಹೋದ್ಲು. ಓಲಿ ಆ ಬಡ್ಡಿಗೆ ಓಲಿ ತಗೆ ಏನೋ ನೋಡು, ಬಂದೊಳೆ ಬಂದು ಕಾರ್ಯ ನಿಲ್ಬಲ್ಲ ಅಂತ ಅನ್ಕಂದಾರ ಏನೋ ಅಂದ್ಬಿಟ್ಟು ಫೋನ್ ಮಾಡಿ ಬಾ ತಗೆ ಆಯಿತು ಅಂತ ಅಂತವನಿ. ದುರಂಕಾರ ತೋರ್ತಾವಳೆ, ಹೋಗು ನೀನು ನೇಕ್ತಿಗೆ ಬೆಂಕಿ ಬರೋಕಿಲ್ಲ ಅಂತ ಕುಂತಾವಳೆ. ಅದಕ್ಕೆ ಬರ್ದರ್ ಇರಲಿ, ನನ್ಗೆ ಗೊತ್ತು ಉಣ್ಣಕ್ಕೆ ಕೂತಿರು ನನಗೆ. ನಾನು ಬೇಕಾಗಿದ್ನೇ ಮಾಡಿ ಆ ಜನಗಳು ಮಡಗಿ ನಾನು ಹೋಗೋ ಬಡ್ಡಿ ಅಂದೆ ನಾನು. ಈಗ ನೆನೆ ಒಂಬತ್ತು ಗಂಟೆ ರಾತ್ರಿ ಬಂದೆ. ಪಾಪ ನಿಂತು ನೆರ್ತಿ ಸುಮ್ಮನೆ ಹೇಳೋದಲ್ಲ ಪದ್ಮನ, ನನ್ನ ತಂಗಿ ನನ್ನ ತಂಗಿ ರೀತಿ ಕಣಪ್ಪ, ತಪ್ಪು ತಿಳ್ಕೊಬೇಡ ನೀನು, ನನ್ನ ತಂಗಿ ಅನ್ಕೊಂಡಿದ್ದು ನಾನು ಅವಳನ್ನ. ಬಂದೆ, ಬಂದ್ಬಿಟ್ಟು ಅವ ಚಪಾತಿ ಮಾಡ್ಕೊಡವ ನನಗೆ ಅಂದೆ. ಒತ್ತು ಕೊಡ್ತು, ಉಸ್ರ ಬಿಡ್ನಿಲ್ಲ ಪಾಪ ಬೆಣ್ಣು, ಉಸ್ರ ಬಿಡ್ನಿಲ್ಲ. ಇಂಥ ಮನೆಗೆ ಎಂಥವ್ರನ್ನ ತೋರಾಕ್ಬೇಕು, ಎಂಥವ್ರು ತೋರಾಕ್ಬೇಕು, ಇಂಥ ಒಳ್ಳೆಯವಳಿಗೆ, ಇಂಥ ಒಳ್ಳೆ ಮನ್ಸಿಗೆ ಸೊಸೆ ಹೆಂಗಿರ್ಬೇಕು, ಅವಳು ಹೆಂಗೆ ಬಾಳ್ಕೊಂಡು ಹೋಗ್ಬೇಕು ಬಡಿದು ಜ್ಞಾನ ಬೇಡ ಬದುಕೆ. ಸರಿಲ್ಲ ತಾಕೋರೆಲ್ಲವ ಸರಿಲ್ಲ. ನನ್ಗೆ ಒಂದು ಮಾತು ನೀನು ನೀನು ಇವತ್ತು ಹೇಳೋದು ನೀನು ಅವತ್ತೇನಾರೇ ಅಣ್ಣ ಹಿಂಗೆ ರತ್ನಾಕದ ಮಗಳ ತೋರಾಕ್ತವ್ರೆ ಕಣ ಅಂತ ನನಗೊಂದು ಮಾತು ಕಿವಿಗೆ ಹಾಕಿದ್ರು ಮಾಡ್ಕೊಬೇಡ ಕಣ ಅಂದ್ಬಿಡೋದು ನಾನು. ಮಾಡ್ಕೊಬೇಡ ಕಣಪ್ಪ, ಮನೆ ಹಾಳು ಮಾಡ್ಕೊಬೇಡ, ಯಾವುದೇ ಕಾರಣಕ್ಕೂ ನೀನು ಮಾಡ್ಕೊಬೇಡ ಮದುವೆ ಬೇಡ ಅಂತ ಅಂದ್ಬಿಡೋದು ನಾನು, ಗೊತ್ತಾ? ನೀನು ನನಗೆ ಒಂದು ಮಾತನ್ನೂ ಒಂದು ಸುಳ್ಳು ಕೊಡ್ನಿಲ್ಲ ನೀನು. ಸೋದಕನೇ ನಾವು ಹೇಳಕ್ಕೆ ಬಿಡ್ನಿಲ್ಲ. ಅವ್ರಿಗೆ ಮಾತ್ರ ಗೊತ್ತಾಗಬೇಡ, ನಮ್ಮ ಹೊಟ್ಟೆವ್ರಿಗೆ ಗೊತ್ತಾಗೋದು ಬೇಡ, ನಮ್ಮ ಹೊಟ್ಟೆವ್ರಿಗೆ ಗೊತ್ತಾಗೋದು ಬೇಡ, ನಾನು ತೋರಾಕಿನಿ ಅಂತ ಗೊತ್ತಾಗೋದು ಬೇಡ ಅಂತ ಅಂದರು. ನಾನು ಅಕ್ಕಿ ಹೇಳಲಿಲ್ಲ. ನನಗೆ ನನಗೆ ಗೊತ್ತಾಗಿತ್ತು ಮಾತುಕತೆ ಮಾತಾಡ್ಕೊಂಡ್ಮೇಲೆ. ನಾನು ಕೇಳಿದ್ಕೆ ನಿನ್ಗಿನ್ ತೋರಾಗ್ತಿದ್ದಿ ಹೆಂಗೆ ಅದಕ್ಕೆ ಇಲ್ಲ, ನನಗೂ ಅದಕ್ಕೂ ಸಂಬಂಧ ಇಲ್ಲ, ಕೆಂಪೊತ್ತಿಗೆ ತೋರಾಗ್ತಿರೋದು ಅಂತ ಅಂದ್ಲು. ಇನ್ನು ಅವ್ರ ಸುದ್ದಿಗೆ ಹೋದ್ರೆ ಇನ್ನು ಅದು ಯಾಕೆ ಬೇಕು ಅಂದ್ಕೊಂಡು ನಾನು ಸುಮ್ಮನೆ ಆಗೋದೆ, ಏನಾದ್ರು ಮಾಡ್ಕೊಳ್ಳಿ ಅಂತ. ಏನೋ ಒಂದು ಏನೋ ಬಿಡು ಅತ್ತಾಗೆ ಒಂದು ಮನಕಲ್ಲ ಗಟ್ಲಿ ಅತ್ತಾಗೆ ಅನ್ಕೊಂಡು ನಾನು ಸುಮ್ಮನೆ ಆದೆ. ಬಡಿದು ಅಚ್ಚುಕಟ್ಟಾಗಿ ಹೋಗ್ಬೇಕು ತಾನೆ ನೀ ಪಾಪ ಪದ್ಮ ಅಷ್ಟು ಒಳ್ಳೆಯವಳು, ನೀನು ಅಷ್ಟು ಒಳ್ಳೆಯವನು, ನಿಮ್ಮ ಜೊತೆ ಬಳಕಾಗ್ದಾನೆ ಹೋಗೋದೆ ಅಂದರೆ ಅಲ್ಲೇ ಅರ್ಥ ಮಾಡ್ಕೊ ಯಾವ ಥರ ಆಗ್ತವೆ ಅಂತ. ಏ ಹುಡ್ಚಂಗ್ಳು ಬಡಿಯೋಕ ಸುಮ್ಕಿರು. ಅದೇ ನಾನು ಹೇಳ್ದ ರತ್ನಿಗಕ್ಕ ರತ್ನಾಕಂಗಾರ ಬುದ್ಧಿ ಬೇಡವಾ, ಆ ಗಂಡಂಗೆ ಬುದ್ಧಿ ಬೇಡವಾ? ಏ ಅವ್ನಿಗೆ ಬುದ್ಧಿ ಇದ್ದದ ಕಣ, ಆ ಬಡಿಯೋದನ್ ಬುದ್ಧಿ ಇದ್ದದ ಅವನಿಗೆ, ದರ್ದ್ರ ಬಡಿಯೋದನ್ಗೆ ಅವನು ಬುದ್ಧಿ ಇಲ್ಲ ಕಣ ಬಡಿಯೋದನ್ಗೆ ಅವನಿಗೆ. ಹೇಳ್ತೀಯ ಫೋಟೋ ಮದ್ವೆಕ್ಕಿಂತ ಮುಂಚೆಗೆ ಕಿತ್ತೋಗ್ಬೇಕಾಗಿತ್ತು, ಲೆಕ್ಕದಲ್ಲಿ ಮದುವೆನ ಕಿತ್ತಾಕಕ್ಕೆ ನಿಂತಿದ್ದ ನಾವು. ಈ ಬಡ್ಡೆ ಇದ್ದ ಎಲ್ಲೂ ಸೀಮ್ಗಿಲ್ದಣ್ಣು ಅಂದ್ಬಿಟ್ಟು ಅವಳನ್ನೇ ಆಯ್ತೀನಿ ಅವಳನ್ನೇ ಆಯ್ತೀನಿ ಅಂದಿದ್ದು. ಮದುವೆಗಿಂತ ಮುಂಚೆಗೆ ಫೋಟೋ ಸುಟ್ಕೆ ಬೇಡ ಅಂದ ಕಣ.
ಫೋಟೋ ಶೂಟ್ ಮಾಡಿಸ್ತಾರಲ್ಲ ಈಗ ಎಲ್ಲ ಹಂಗೆ ಅದನ್ನೇ ಮಾಡ್ಸೋದು ಬೇಡ ಅಂದ. ಅದಾಯಿತು, ಅದನ್ನೆಂಗೋ ಕದ್ದಿ ಪದ್ದಿ ಮಾಡ್ಸಾಯ್ತು. ಮದುವೆ ಆದಮೇಲೆ ಹನಿಮೂನ್ಗೆ ಬೇಡ ಅಂತ ಕುಂತಾನೆ ಬಡಿಯದ. ಹಂಗೂ ಬುದ್ಧಿ ಕಲ್ತಾರ ಎಂತ ದಡ್ಡ ಬಡಿಯದ ಅವನು. ಎಲ್ಲವನ್ನ ಮಕ್ಕಳು ನಿಮ್ಮನ್ಗೋಲಿ ಅಲ್ಲಿ ಇಲ್ಲಿ ಸುತ್ತಾಡ್ಲಿ ಅಚ್ಚುಕಟ್ಟಾಗಿ ಇರಲಿ ಅಂತ ಆಸೆ ಮಾಡ್ತಾರೆ. ಕಂಡೀಷನಾಗಿ ಬೇಡ ಅಂತ ಕುಂತವನೆ. ನಿಜವಾಗ್ಲೂ ಅತ್ತಿ ಬೇಯ್ತಿತ್ತು. ಅವೆಲ್ಲ ಸಹಿಸ್ಕೊ ಬಂದು ಹೋಲಿ ತೆಗೆದ್ಕೊಂಡು ಈಗ ನೋಡಿದ್ರೆ ಚಾಡಿ ಹೇಳ್ಕಳ್ಸಿ ನಾನು ಹೆಂಡ್ತಿ ಮೇಲೆ ಜಗಳಕ್ಕೆ ಬಿದ್ದದಲ್ಲ ಹೆಣ್ಣು. ಇಷ್ಟೆಲ್ಲ ಆದಮೇಲೆ ಮನೆ ಒಳಗೆ ಇರ್ಸ್ಕೊಳಕ್ಕದ ಜಯಣ? ಕಂಡು ಕಂಡುವೆ ನಾವೇ ಬಾವಿ ತೋಡ್ಕೊಂಡು ಅಲ್ಲಿಗೆ ಬೀಳಕ್ಕಾಗದ ಹೇಳು ನೀನೇ. ಏ ಬುಡ ಬುಡ, ನೀ ಎತ್ತಿಲ್ಲಕತೆ.
ಊಟ ಮಾಡೋಣ.
ನೀರು ತಗೋಬವ. ಏಯ್ ಸರಿ ಬಿಡು ನೀನುವೇ. ಅಲ್ಲ, ಇಟ್ಟಿದ್ಮೇಲೆ ನೀರು ಹೊಡ್ಬೇಕು ಅಂತ ಗೊತ್ತಾಗಿಲ್ಲ ನಿನಗೆ?
ಹಾಂ, ತತ್ತೀನಿ ತಡಿಯಣ್ಣ.
ಬಿಸಿನೀರು ಕಾಯ್ಸ್ಕಬ, ಬಿಸಿನೀರ.
ಅಲ್ಲ, ಇವನ್ನ ಏನು ಏನು ಈ ಮಟ್ಟಕ್ಕೆ ಅದರ್ಸ್ತಾನಲ್ಲ ಇವನು, ಆಯ್ತು.
ಊಟ ಮಾಡೋದು ನೀನು, ನಾನು ಮಾಡ್ತೀನಿ. ಊಟ ಮಾಡೋಣ ನೀನು, ಮಾಡೋಣ ಮಾಡೋಣ ನೀನು.
ಹ್ಞೂ, ತಗಣ.
ನೋಡವ, ನೀನು ನನ್ನ ತಂಗಿ ಹಂಗಿದೆಯಾ, ಹೇಳ್ತೀನಿ ಕೇಳ್ಕೊಂಡು ಮಾತಾ. ಯಾವತ್ತೂ ಊಟಕ್ಕಿಂತ ಮುಂಚೆಗೆ ಊಟ ಕೊಡಕ್ಕೆ ಮೊದಲೇ ತಟ್ಟೆ ಥರದಲ್ಲ, ಫಸ್ಟು ನೀರು ಮಡಗಬೇಕು ಆಯಿತಾ? ಆಮೇಲೆ ಇಟ್ಟಿಕ ಬರಬೇಕು, ಗೊತ್ತಾಯ್ತವ?
ಗದೆ ಊಟ ಮಾಡೋಣ, ಊಟ ಮಾಡು. ನಾನು ಬುದ್ಧಿ ಹೇಳ್ಕೊಡಕ್ ಬರ್ತಾನೆ.
ನನಗೆ ಮಾತ್ರವ ನೀನು ಏನಾರ ಅನ್ಕೋ, ಕಂಡೀಷನ್ ಆಗಿರ್ಬೇಕು. ನಮ್ಮ ಹೊಟ್ಟೆಳು ಯಾವ ಥರ ಶಿಸ್ತಾಗಿತ್ತಾಳೆ ಗೊತ್ತಾ ಊಟವೇ? ಓ ಏನು ಮಾಡಿ ಅಣ್ಣ, ನಿಜವಾಗ್ಲೂ ಏನು ಮಾಡಿ ನಾನಾಗಿರೋದು ಕಿವ್ಕೊಟ್ಟು ಪಾಳಿನ ಸುಮ್ಕಿರು. ಅಚ್ಚುಕಟ್ಟಾಗಿ ಅಡುಗೆ ಮಾಡಿ ಇಟ್ಟು ಮಾಡಿ ಕಕ್ಕಿಲ್ಲ ಕಣೋ, ಸಣ್ಣ ಮುಟ್ಟು ಸಾಕಾಗಿ ಬರ್ತೀನಿ ನೋಡಿ. ಈಗ ನೀನು ಒಬ್ಳು ನೀನು ಒಬ್ಬನಿಗೆ ಒಬ್ಳಿಗೆ ಮಾಡೋಳೆ ಇಷ್ಟಪ್ಪವ ಇಟ್ಟ ನನಗೆ ಮಾಡೋಕ್ಕಿಲ್ಲ. ಹಿಂಗಾದರೆ ಭಾಳ ಕಷ್ಟ ಕಣೋ. ಅದಾಕ್ಬೇಕು, ಇರ್ತಾ ಇರ್ತದಲ್ಲಿ ಇಟ್ಕೋಬೇಕು ಏನೇ ಆದ್ರೂ. ನೀನು ಒಳ್ಳೆ ಅವ್ನು ಯಾವಳು ಹೇಳ್ದಂಗೆ ಕುಣ್ಕ ಕುಣ್ಕೊಂಡು ನಿಂತಿದ್ದಿ. ತೋರಿಸ್ತಾ ಸುಮ್ಕಿರು. ನಾವು ಎಷ್ಟು ಸಾದ್ರ ಕೊಡ್ತೀವೋ ಅಷ್ಟೇ ತಲೆ ಮೇಲೆ ಕತ್ ಕೂತ್ಕೊತವೆ ಕಣೋ. ಮಾಡಿಸ್ಕೊ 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 ಇಟ್ಟ. ಅಯ್ಯೋ ಊರಿ ಬಿಡೋಣ ತಗೆ, ಇನ್ನೇನು ಮಾಡೋಕ್ಕಂತ ಅನ್ನ ಇದ್ದದಂತೆ ಉಣ್ಕೋತೀನಿ. ಇದ್ರೆ ಮಿಕ್ಕೂರ್ ಚಿತ್ರಾನ್ನ ಮಾಡ್ಸೋ ನಾಳೆಗೆ ತಿನ್ಸು ಅವಳಿಗೆ, ತಿಂತಾಳೆ. ನೀನು ಇಟ್ಟೆ ಮಾಡಿಸ್ಕೊ ಉಣ್ಣು. ನೀನು ಗಂಡಸು, ಹೊರ್ಗಡೆ ಗೇಕ ಬರೋ ನೀನು. ಹೊರ್ಗಡೆಯಿಂದ ಬಾ ಕೆಲಸ ಮಾಡ್ಕೊಂಡು ಸಣ್ಣ ಮುಟ್ಲು ಮೈ ಮುರ್ದಿ ಕೆಲಸ ಮಾಡ್ಕೊ ಬರೋ ನೀನು. ಒಟ್ಟಿಗೆ ಇಟ್ಟಿಲ್ಲ ಅಂದ್ರೆ ಹೆಂಗೋ? ಮಾಡ್ಸ್ಕೊ ಮಾಡ್ಸ್ಕೊ, ಊಟ ಮಾಡು. ಪದ್ಮಾ ಪದ್ಮಾ, ನನಗೊಂದು ಮುದ್ದೆ ಇಟ್ಟಿರ್ಗು.
ಏನು? ಏನು ಆಟ ಆಡ್ತಾ ಇದೀಯ ನೀನು? ಅಯ್ಯ, ನಿನ್ನ ಎತ್ತಿದ ಬೆಂಕಿ ಕ ಇತ್ತಾನೆ ಬೇಡ ನಾನೇ ಉಣದಂದಲ್ಲ.
ಬೇಕು ಅನಿಸ್ತದೆ ಉಣ್ ಬಣ್ಣಂತವು ಅಗ್ಲ ಇಟ್ಟು ನೋಡ್ದಲ್ಲ, ಬೇಕು ಅನಿಸ್ತದೆ. ಮಾಡಾಗೊಂದು ಮುದ್ದೆ ಇಟ್ಟ. ಅಲ್ಲಕನವ, ಸಣ್ಣ ಸಾಕಾಗ್ಬೇಕಾಗಿ ಬರ್ತಾನೆ, ಅವ್ನು ಒಂದು ಮುದ್ದೆ ಇಟ್ಟು ಮಾಡ್ಕೊಡಕ್ಕಾಯ್ತು ನಿನಗೆ. ಹೋಗಿ ಮಾಡಾಗು.
ಅಲ್ಲ, ಇದೊಳ್ಳೆ ಸರಿ ಐತಲ್ಲ, ಮೊದಲೇ ಕೇಳ್ದಲ್ಲ ಬೇಡ ಅಂದ್ರಲ್ಲ.
ಈಗ ಬೇಕು ಅಂತ ಅಲ್ವಾ, ಹೋಗೀಗ.
ಅಲ್ಲ, ಇವನ್ಗೆ ಕೇಳಿ ಬಂದಿರೋದು, ಕೇಳ್ದಾಗ ಬೇಡ ಅಂದ್ಬಿಟ್ಟು ಈಗ ಹೆಂಗೆ ಆಡ್ತಾ ನೋಡು.
ಏ, ಪರವಾಗಿಲ್ಲ ಕಣಣ್ಣ, ಒಂಟೆ ಓದ್ಲಲ್ಲಣ್ಣ. ಅಷ್ಟೇ ಕಣೋ, ದಬಾಯಿಸ್ಬೇಕು. ದಬಾಯಿಸ್ನಿಲ್ಲ ಅಂದ್ರೆ ಅರ್ಥ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.